ಗೀತಾ ಮಹಾತ್ಮೆ. ಯಥಾ ದೀಪೋ ನಿವಾತಸ್ಥಃ ನೇಂಗತೆ ಸೋಪಮಾ ಸ್ಮೃತಾ ಯೋಗಿನೋ ಯತ ಚಿತ್ತಸ್ಯ ಯುಂಜತೋ ಯೋಗಮಾತ್ಮನಃ. ಯಾವ ಪ್ರಕಾರ ಗಾಳಿ ಬೀಸದಿರುವ ಜಾಗದಲ್ಲಿ ಇರಿಸಿದ ದೀಪವು ಅಲುಗಾಡುವುದಿಲ್ಲವೋ, ಅದೇ ರೀತಿ ಪರಮಾತ್ಮನ ಧ್ಯಾನದಲ್ಲಿ ತೊಡಗಿರುವ ಯೋಗಿಯ ಚಿತ್ತವು ಅಚಲ ಹಾಗೂ ದೃಢವಾಗಿರುತ್ತದೆ. ದೀಪವು ಉರಿಯಲು ಗಾಳಿ ಅವಶ್ಯಕ. ಆದರೆ ಆ ಗಾಳಿ ಜೋರಾಗಿ ಬೀಸದೇ ಇರುವ ಸ್ಥಳದಲ್ಲಿ ದೀಪವಿದ್ದರೆ ದೀಪವು ನಿಶ್ಚಲವಾಗಿ ಉರಿಯುತ್ತದೆ. ಯೋಗ ಸಾಧನೆಯ ವಿವಿಧ ಉಪಾಯಗಳಿಂದ ಇಂದ್ರಿಯಗಳೆಂಬ ಗಾಳಿ ಮನಸ್ಸನ್ನು ಅಪಹರಿಸದೇ ಇರುವಂತೆ ನೋಡಿಕೊಂಡರೆ ಮನಸ್ಸು ಸದಾ ನಿಶ್ಚಲವಾಗಿರುತ್ತದೆ. ದೀಪದ ನಿಶ್ಚಲತೆಗೆ ಗಾಳಿಯೇ ಇರಬಾರದು ಎಂದೇನಲ್ಲ. ಅದೇ ರೀತಿ ಯೋಗಿಯ ಮನಸ್ಸಿನ ಚಂಚಲತೆಗೆ ವಿಷಯಗಳೇ ಕಾರಣ ಎಂದೇನೂ ಅಲ್ಲ. ವಿಷಯಗಳ ಗಾಳಿ ತನ್ನ ಮನಸ್ಸಿಗೆ ಸೋಕದಿರುವಂತೆ ನೋಡಿಕೊಳ್ಳುವ ಕಲೆ ಅವನಿಗೆ ಗೊತ್ತಿದೆ. ಯೋಗಿಯ ಮನಸ್ಸು ನಿರಂತರವಾಗಿ ಏಕಮುಖವಾಗಿ ಪರಮಾತ್ಮನೆಡೆಗೆ ಹರಿಯುತ್ತಿರುತ್ತದೆ. ಗಾಳಿ ಬೀಸದ ಸ್ಥಳದಲ್ಲಿರುವ ದೀಪದಂತೆ ಸತತವಾಗಿ ಅಲುಗಾಡದೆ ಸತ್ಚಿಂತನೆಗಳಿಂದ ಕೂಡಿ ಮೇಲ್ಮುಖವಾಗಿ ಉರಿಯುತ್ತಿರುತ್ತದೆ. ಅಂತೆಯೇ ಯೋಗಿಯ ಮನಸ್ಸೂ ಕೂಡ ಸ್ಥಿರವಾಗಿರುತ್ತದೆ. ವಿಷಯ ವಾಸನೆಗಳಿಂದ ಉಂಟಾಗುವ ಚಂಚಲತೆಯನ್ನು ಅವನು ಪ್ರಾಣಾಯಾಮಗಳೇ ಮೊದಲಾದ ಯೋಗ ಪ್ರಕಾರಗಳಿಂದ ಗೆದ್ದಿರುತ್ತಾನೆ. ಸಾಮಾನ್ಯ ಮನುಷ್ಯರಿಗಿರುವ ಚಿಂತೆ ಉದ್ವೇಗಗಳು ಅವನ ಬಳಿ ಸುಳಿಯುವುದಿಲ್ಲ. ಭಗವದ್ಗೀತೆಯ 6ನೇ ಅಧ್ಯಾಯದ 19ನೇ ಶ್ಲೋಕದಲ್ಲಿ ಭಗವಂತನು ಈ ರೀತಿ ಯೋಗಿಯ ಮನಸ್ಸು ಹೇಗೆ ಸ್ಥಿರವಾಗಿರುತ್ತದೆ ಎನ್ನುವುದನ್ನು ವಿವರಿಸಿದ್ದಾನೆ. ಇಂತಹ ಸಾಧನೆಯನ್ನ ಮಾಡಲು ಅನೇಕ ವರ್ಷಗಳ ತಪಸ್ಸಿನಿಂದ ಮಾತ್ರ ಸಾಧ್ಯ. ಒಮ್ಮಿಂದೊಮ್ಮೆಲೆ ಈ ಹಂತಕ್ಕೆ ತಲುಪುವುದು ಸಾಧ್ಯವಿಲ್ಲ. ಅದಕ್ಕಾಗಿ ನಿರಂತರವಾಗಿ ಭಗವಂತನ ಧ್ಯಾನದಲ್ಲಿ ತೊಡಗಿಕೊಳ್ಳೋಣ. ಹರಿ ಓಂ.